ಕುಷ್ಟಗಿ ಪಟ್ಟಣದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ನೂರ ಮೂವತ್ತೇಳನೇ ಜನ್ಮದಿನಾಚರಣೆಯ ಪ್ರಯುಕ್ತ ಜಿಲ್ಲಾ ಪಂಚಾಯತ್ ಕೊಪ್ಪಳ, ತಾಲೂಕಾ ಆಡಳಿತ ಕುಷ್ಟಗಿ, ತಾಲೂಕಾ ಪಂಚಾಯತ್ ಕುಷ್ಟಗಿ, ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಬೆಂಗಳೂರು, ಶಾಲಾ ಶಿಕ್ಷಣ ಇಲಾಖೆ ಕುಷ್ಟಗಿ ಇವರ ಸಹಯೋಗದಲ್ಲಿ ಕ್ರೈಸ್ತಗಿ ಕಿಂಗ್ ಶಾಲೆಯಲ್ಲಿ ಆಯೋಜನೆಗೊಂಡಿದ್ದ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಸಮಾರಂಭವನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವಹಿಸಿದ್ದ ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಹೆಚ್ ಪಾಟೀಲ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಹಾಳ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಜಗದೀಶಪ್ಪ ಮೇಣೆದಾಳ್, ಪುರಸಭೆ ಸದಸ್ಯೆ ಶ್ರೀಮತಿ ಇಮಾಂಬಿ ಕಲಬುರಗಿ, ಸರ್ಕಾರಿ ಪ್ರೌಢಶಾಲೆ ಮಡಿಕೇಶ್ವರದ ಆಂಗ್ಲ ಭಾಷಾ ಶಿಕ್ಷಕ ಬಸವರಾಜ್ ಹಂಚಲಿ, ನೌಕರರ ಸಂಘದ ಅಧ್ಯಕ್ಷ ಶ್ರೀನಿವಾಸ ನಾಯಕ್, ವಿವಿಧ ಸಮಿತಿಗಳ ಅಧ್ಯಕ್ಷರುಗಳಾದ ನಿಂಗಪ್ಪ ಗುನ್ನಾಳ್, ನೀಲನಗೌಡ ಹೊಸಗೌಡರ್, ಮಹಾದೇವಪ್ಪ ಗೊನ್ನಾಗರ, ನಿಂಗನಗೌಡ ಪಾಟೀಲ್, ಜಗದೀಶ್ ಸೂಡಿ, ಜ್ಞಾನಪ್ಪ ರಾಂಪುರ, ಶ್ರೀಧರ ದೇಸಾಯಿ, ಶರಣಪ್ಪ ವಡ್ಡರ್, ನಾಗರಾಜ ಲಡುಗುಂದಿ, ಹನೀಫ್ ಬಿಳಕುದುರೆ, ಶಿವಬಸಪ್ಪ ಕಡೇಮನಿ, ಪಂಪಾಪತಿ ಕೋರ್ಲಿ, ರಾಘಪ್ಪ ಶ್ರೀರಾಮ್, ನಾಗಪ್ಪ ಬಿಳಿಯಪ್ಪನವರ್, ಸೋಮನಗೌಡ ಪಾಟೀಲ್, ಶಿವಶಂಕರಪ್ಪ ಸಿಎಂ, ಬೀರಪ್ಪ ಕುರಿ, ಶಾಕೀರ್ ಬಾಬಾ, ಯಮನಪ್ಪ ಚೂರಿ, ವಿರೂಪಾಕ್ಷಪ್ಪ ಅಂಗಡಿ, ಶರಣಪ್ಪ ಹವಾಲ್ದಾರ್, ಗವಿಸಿದ್ದಪ್ಪ ನಾಗಲಿಕರ್, ಸಂಗನಗೌಡ ನಾಗೋಡ್, ಬಸವರಾಜ ಗುಡೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bhimsen Rao Kulkarni, G M News, Kushtagi.
ಕಾರಣಗಳಿಂದ ಇವತ್ತು ನಡೀತಕ್ಕ ನಡೀತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ವಿಪರ್ಯಾಸ ಹೇಗೆ ಅಂತ ಹೇಳಿದ್ರೆ, ಬಹುಶಃ ನಿಮ್ಮ ಕಡೆ ಬಲಗಡೆ, ನಿಮ್ಮ ಇದ್ರ ಎಡಗಡೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಶಿಕ್ಷಕರು ತಮ್ಮ ಬಟ್ಟೆಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ಬಿಜಿ ಆಗಿದ್ದಾರೆ ಹೊರತು ಮುಂದಿರ್ತಕ್ಕಂಥ ಪುಸ್ತಕ ಮುಂದೆ ಒಬ್ಬರು ಇಲ್ಲ ಅಂತಕ್ಕಂಥದ್ದು. ನೋಡಿ, ನೀವು ಬೇರೆ ಹೆಂಗಾರ ಬಟ್ಟೆ ತೊಡ್ಕೊ, ಬಟ್ಟೆ ತೊಡಕ್ ಬೇಡ ಅನ್ನಂಗಿಲ್ಲ, ಆದ್ರೆ ನಿಮ್ಮ ಆಯ್ಕೆ ಬಟ್ಟೆ ಆಗಿರಬಾರ್ದು, ಪುಸ್ತಕ ಆಗಿರ್ಬೇಕು ಅಂತಕ್ಕಂಥದ್ದು ಕೂಡ ನನ್ನ ಭಾವ. ಅದು ಅದರಲ್ಲಿ ಬಹಳ ಬಿಜಿ ಆಗಿದೆ ಹೊರತು ಮುಂದಿರ್ತಕ್ಕಂಥ ಪುಸ್ತಕದಲ್ಲಿ ಯಾರೂ ಇಲ್ಲ. ಇದು ಇವತ್ತಿನ ಮತ್ತು ಅಂದಿನ ಇರ್ತಕ್ಕಂಥ ಶಿಕ್ಷಣದ ವ್ಯವಸ್ಥೆ ಇರ್ತಕ್ಕಂಥದ್ದು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು ಅಂತ. ಹಾಗಾಗಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಒಬ್ಬ ಶಿಕ್ಷಕ ಕಲಿಯದೆ ಇನ್ನೊಬ್ಬರಿಗೆ ಕಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ತಾನು ಉರಿಯದ ದೀಪ ಇನ್ನೊಂದು ದೀಪವನ್ನು ಬೆಳಗಿಸಲಾರದು ಅಂತಕ್ಕಂಥದ್ದು.
ತಾನು ಕಲಿತು ಮಾತ್ರ ಶಿಕ್ಷಕ ಕಲಿಯೋದಕ್ಕೆ ಸಾಧ್ಯ, ಇನ್ನೊಬ್ಬರಿಗೆ ಕಲಿಸೋದಕ್ಕೆ ಸಾಧ್ಯ. ಒಂದು ದೀಪ ಹಚ್ಚಿದ್ರೆ ಅದರಿಂದ ನೂರಾರು ದೀಪಗಳನ್ನ ನಾವು ಹಚ್ಬೋದು ಅಂತಕ್ಕಂಥದ್ದನ್ನ ನಾವು ರವೀಂದ್ರನಾಥ್ ಟ್ಯಾಗೋರ್ ಅವರು ಒಂದು ಮಾತನ್ನು ನಮಗೆ ಜ್ಞಾಪಕ ಬರ್ತದೆ. ಬಹುಶಃ ಹಾಗೇನೆ ಫರೀದ್ ಅಬ್ದುಲ್ ಹಕ್ ಅಂತಕ್ಕಂಥವ್ರು ಒಂದು ಮಾತನ್ನು ಹೇಳ್ತಾರೆ, ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರು ಪುಸ್ತಕದಿಂದ ಆಗಿರ್ತಕ್ಕಂಥರಲ್ಲ, ಅವರು ಹೃದಯದಿಂದ ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ ಆಗ್ತದೆ. ಈಗ ಅಂಚಲಿಯವರು ಮತ್ತು ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಹಸನ್ ಸಾಹೇಬ್ ದೊಡ್ಡಾಲ್ ಸಾಹೇಬ್ರವರು ಅನೇಕ ವಿಚಾರಗಳನ್ನು ನಮ್ಮ ಮುಂದೆ ಎಲ್ಲರೂ ಕೂಡ ಹೇಳಿದ್ದಾರೆ. ಇವತ್ತು ಶಿಕ್ಷಣ ವ್ಯವಸ್ಥೆ ನಾವೆಲ್ಲರೂ ಕೂಡ ತಿಳ್ಕೊಂಡಾಗ ಶಿಕ್ಷಣ ಅಂತೇಳಿದ್ರೆ ನಾವು ಪಾಸ್ ಆಗೋದಕ್ಕೆ ಅಥವಾ ನಾವು ಈ ಸಮಾಜದಲ್ಲಿ ಬದುಕೋದಕ್ಕೆ, ನಮ್ಮ ಕುಟುಂಬವನ್ನು ಸಾಕೋದಕ್ಕೆ ಅಂತಕ್ಕಂಥದ್ದು ಮಾತ್ರ ನಮಗಾಗಿದೆ. ಆದರೆ ಅದನ್ನು ಮೀರಿ ಕೂಡ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಶಿಕ್ಷಕವಾಗಿರ್ತಕ್ಕಂಥ ವೃತ್ತಿ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು ಎಲ್ಲರೂ ಕೂಡ ಹೇಳ್ತಾರೆ. ಹಳೆ ಮಾತಾಗಿರ್ಬೋದು, ಒಬ್ಬ ಬಹಳಷ್ಟು ಹಳೆ ಮಾತು, ಒಬ್ಬ ಸಿ ಇಂಜಿನಿಯರ್ ತಪ್ಪು ಮಾಡಿದ್ರೆ ಒಂದು ಬಿಲ್ಡಿಂಗ್ ಕುಸಿತದೆ, ಎಲ್ಲರೂ ಗೊತ್ತಿರ್ತಕ್ಕಂಥದ್ದೇ. ಒಬ್ಬ ಡಾಕ್ಟರ್ ತಪ್ಪು ಮಾಡಿದ್ರೆ ಒಬ್ಬ ರೋಗಿ ಸಾಯ್ತಾನೆ, ಆದ್ರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಇಡೀ ಸಮಾಜಕ್ಕೆ ಇರ್ತದೆ ಅಂತಕ್ಕಂಥದ್ದು ಹಳೆ ಮಾತಾಗಿದ್ದು ಕೂಡ ಇವತ್ತು ಕೂಡ ಅದು ಪ್ರಸ್ತುತ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಹುಶಃ ದೇಶಭಕ್ತಿಯ ವಿಚಾರಗಳಲ್ಲಿ ಅಥವಾ ನಮ್ಗೆ ಕೊಟ್ಟಿರ್ತಕ್ಕಂಥ ಸ್ವತಂತ್ರದ ಹಿನ್ನೆಲೆಯಲ್ಲಿ ಹಿರಿಯರು ಕೊಡ್ತಕ್ಕಂಥ ಗೌರವವನ್ನ ಬಹುಶಃ ಇವತ್ತಿನ ವಿದ್ಯಾರ್ಥಿಗಳು ತುಂಬದೇ ಹೋದ್ರೆ ಕೆಟ್ಟಿರ್ತಕ್ಕಂಥ ಈ ಭ್ರಷ್ಟ ಸಮಾಜವನ್ನ ನಾವ್ಯಾರೂ ಕೂಡ ಮಾಡೋದು ಸರಿಗೊಳಿಸೋಕೆ ಸಾಧ್ಯ ಇಲ್ಲ ಅಂತಕ್ಕಂಥ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾವು ನೋಡಿದ್ರೆ ನಾನು ಹೊಸ ಸಾಬರು ಹೊಡೆಯಕ್ಕೆ ಚಪ್ಪಳಿ ಪಪ್ಪಳಿ ಹೊಡೆಯೋದು ಬೇಕಾಗಿಲ್ಲ, ನಮ್ಗೆ ಗೊತ್ತೇ. ಪಾಪ ನೀವೊಬ್ಬ ಶಿಕ್ಷಕರು ಕೂಡ ಅಷ್ಟು ನಿಮಗಾಗಿ ಭಾಷಣ ಮಾಡಿದ್ರೆ ಒಬ್ಬರು ಕೂಡ ನೀವು ಚಪ್ಪಾಳೆ. ನಾನು ಅನ್ಕೊಂಡೆ ಈ ಹುಡುಗ ಭಾಳ ಚಪ್ಪಾಳೆ ತಟ್ಟೋದು ಬಿಟ್ಟಾರ ಅಂತೇಳಿ, ಮಸ್ತರು ಬಿಟ್ಟರೆ ಅಂದ್ರೆ ಮಕ್ಕಳು ಬಿಟ್ಟಾವಂತ. ಭಾಷಣದ ಕಡೆ ಯಾರಿಗೂ ಆಸಕ್ತಿ ಇಲ್ಲ ಇವತ್ತು ನಾಳೆ. ಏನೋ ಒಂದು ಕಾರ್ಯಕ್ರಮ ಮಾಡ್ಬೇಕು ಮಾಡ್ಬೇಕು ಮಾಡಕತ್ತೀವಂತ. ಹಾಗಾದ್ರೆ ಈ ಕಾರ್ಯಕ್ರಮಕ್ಕೆ ಏನು ಅರ್ಥ ಬರ್ತದೆ? ನೀವೆಲ್ಲರೂ ಕೂಡ ನಾನು ನಮ್ಮ ನಮ್ದು ಹೇಳ್ತಾರೆ ಇವತ್ತು ನಮ್ಗೆ ಅಭ್ಯಾಸ ವರ್ಗ ಅಂತ ಮಾಡ್ತಾರೆ ನಮ್ಮ ಪಾರ್ಟಿಯಲ್ಲಿ. ನಾಳೆ ಹತ್ತೊಂಬತ್ತು ಇಪ್ಪತ್ತಿಗಿದೆ ಪಾರ್ಟಿಯಲ್ಲಿ ಅಭ್ಯಾಸ ವರ್ಗ ಅಂತ ನಮ್ಗೆ ಮಾಡ್ತಾರೆ. ಕಾರಣ ಏನಂದ್ರೆ ನಾವೇನು ದಡ್ರದೀವಿ ಅಥವಾ ಇದು ಮಾಡ್ತೀವಿ ಅಂತ ಅಲ್ಲ, ಸಮಾಜದ ಹಿಂದಿನ ಬೇರೆ ಬೇರೆ ಸಮಾಜದಲ್ಲಿ ನಾವು ಯಾವ ರೀತಿ ಮಿಂಗಲ್ ಆಗಬೇಕು, ಯಾವ ರೀತಿ ನಮ್ಮ ಕೆಲಸವನ್ನು ನಾವು ಮಾಡಬೇಕು ಅಂತಕ್ಕಂಥದ್ದಕ್ಕೆ ನಮ್ಮ ಅಭ್ಯಾಸ ವರ್ಗ ಅಂತ ನಮ್ಗೆ ಮಾಡ್ತಾರೆ. ನೀವು ಕೂಡ ಜಾಣರೆ, ಹಂಗಾಗಿ ಶಿಕ್ಷಕರಾಗಿದ್ದೀರಿ, ಶಿಕ್ಷಕಿಯರಾಗಿದ್ದೀರಿ. ಆದರೆ ಜೀವನ ಅಂತಕ್ಕಂಥದ್ದು ಇವತ್ತಿಗೆ ಮುಗಿದು ಹೋಗ್ತಕ್ಕಂಥದ್ದಲ್ಲ. ಅದು ಯಾವುದೋ ಒಂದು ಪುಸ್ತಕವನ್ನು ಓದಿದ್ರೆ ಅದೊಂದು ಪಾಠವನ್ನು ಓದಿದ್ರೆ ಮುಗಿತಕ್ಕಂಥದ್ದಲ್ಲ.
ಬದುಕು ಯಾವತ್ತೂ ಕೂಡ ನಿಂತು ನೀರಾಗೋದಿಲ್ಲ. ಜೀವನ ಪರ್ಯಂತ ನಾವು ಕಲೀಲೇಬೇಕಾಗ್ತದೆ, ಕಲ ಇನ್ನೊಬ್ರು ಕಲಿಸಲೇಬೇಕಾಗ್ತದೆ. ಹಾಗಾಗಿ ಒಬ್ಬ ಶಿಕ್ಷಕರಾಗಬೇಕಾಗಿರ್ತಕ್ಕಂಥ ಕೇವಲ ಪಠ್ಯಪುಸ್ತಕಕ್ಕಲ್ಲ. ಗುರು ಅಂದ್ರೆ ಬಹಳ ದೊಡ್ಡ ಸ್ಥಾನ ಇದೆ. ವರ್ಣ ಮಾತ್ರ ಕಲಿಸಿದಾತಂ ಗುರು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ. ಒಂದು ಅಕ್ಷರ ಕಲಿಸಿದ್ರು ಕೂಡ ನಮ್ಗೆ ಗುರು ಅಂತ, ಆದ್ರೆ ನಮ್ಮ ಗುರುನೇ ಅಂತ ಹೇಳ್ತಕ್ಕಂಥ ಈ ಸಮಾಜದಲ್ಲಿ ದಿನನಿತ್ಯ ನಾವು ನೋಡ್ತೇವೆ. ಆದ್ರೆ ಎಲ್ಲವನ್ನೂ ಕೂಡ ತಿರ್ತಕ್ಕಂಥ ಕೆಲಸ ಅದು ಶಿಕ್ಷಕರಿಂದ ಆಗ್ಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬಯಕೆ. ಬಹುಶಃ ಮೆರವಣಿಗೆ ಬಹಳಷ್ಟು ಲೇಟ್ ಆಯ್ತು, ಮಳೆನೂ ಕೂಡ ಬರ್ತಾ ಇತ್ತು, ಕಾರ್ಯಕ್ರಮ ಅಸ್ತವ್ಯಸ್ತ ಆಗ್ತೇನೋ ಅಂತಕ್ಕಂಥ ನಿಮ್ಮೆಲ್ಲರಲ್ಲೂ ಕೂಡ ಭಾವನೆ ಇತ್ತು. ಆದರೆ ಆ ಮಳೆರಾಯಿ ಕೂಡ ಗೊತ್ತಾಗಿದೆ ಇವತ್ತು ನಡೀತಕ್ಕಂಥದ್ದು ಇಲ್ಲಿ ಶಿಕ್ಷಕರ ದಿನಾಚರಣೆ. ಈ ಸಮಾಜವನ್ನು ಸುಧಾರಣೆ ಮಾಡ್ತಕ್ಕಂಥ ಒಬ್ಬರ ಶಿಕ್ಷಕರ ದಿನಾಚರಣೆ ಇರೋದ್ರಿಂದ ನಾನು ಸ್ವಲ್ಪ ಮಟ್ಟಿಗೆ ಬಿಡುವು ಕೊಡ್ಬೇಕಂತ ಮಳೆನೂ ಕೂಡ ಇವತ್ತು ಬಂದಿಲ್ಲ ಅನ್ನುವಂತಕ್ಕಂಥ ನನ್ನ ಭಾವನೆ. ಅದು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ ಉತ್ಪ್ರೇಕ್ಷೆಯಾಗಿ ನಾನು ಈ ಮಾತನ್ನು ಹೇಳ್ತಾ ಇಲ್ಲ. ಸಮಾಜದಲ್ಲಿ ತಳದಿಂದ ಕಟ್ಟಬೇಕಾಗಿರ್ತಕ್ಕಂಥವ್ರು, ಬುನಾದಿಯನ್ನು ಕಟ್ಟಬೇಕಾಗಿರ್ತಕ್ಕಂಥ ಶಿಕ್ಷಕರು. ಬಹುಶಃ ಕೇವಲ ಈಗಾಗಲೇ ಹೇಳಿದಾಗೆ ಪಠ್ಯ ಓದಿದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಆ ಹುಡುಗನಿಗೆ ಶಿಕ್ಷಣವನ್ನು ಕೊಟ್ಟರೆ ನಾವು ಸಾಲದು. ಅವನ ಬದುಕನ್ನು ಯಾವ ರೀತಿ ನೀವು ನಾವು ನಿರ್ಮಾಣ ಮಾಡಬೇಕು. ಬಹುಶಃ ನಿಮ್ಮ ಮಕ್ ತಂದೆ ತಾಯಿಗಳನ್ನು ಬಿಟ್ಟರೆ ಅತಿ ಹೆಚ್ಚು ಇರ್ತಕ್ಕಂಥದ್ದೇ ಮಕ್ಕಳು ಶಿಕ್ಷಕರಲ್ಲಿ. ಇವತ್ತು ಸರ್ಕಾರ ಅನೇಕ ಸೌಲಭ್ಯಗಳನ್ನು ಕೊಟ್ಟಿದೆ. ಹೇಳಿದ್ರು ಈಗಾಗಲೇ ವಂಚಿತರಾಗಬಾರ್ದು ಶಿಕ್ಷಣದಿಂದ ಅಂತೇಳಿ ಸೈಕಲ್ ಕೊಡ್ತಕ್ಕಂಥ ಕೆಲಸ ಆಯಿತು, ಅದರ ಹಿಂದೆ ವಸ್ತ್ರಗಳನ್ನು ಕೊಡ್ತಕ್ಕಂಥ ಕೆಲಸ ಆಯಿತು. ಎಲ್ಲವನ್ನೂ ಕೂಡ ಶಿಕ್ಷಣದಲ್ಲಿ ನಾವು ಕೊಡ್ತಾ ಇದ್ದೇವೆ. ಹಾಗಂತೇಳಿ ನಮ್ಮ ಶಿಕ್ಷಕರು ದಡ್ಡರು ಅಥವಾ ಪ್ರೈವೇಟ್ ಶಾಲೆ ಶಿಕ್ಷಕರು ಜಾಣರಿದ್ದಾರೆ ಅಂತಕ್ಕಂಥದ್ದಲ್ಲ. ಜನ ಏನೋ ಒಂದು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ನನ್ನ ಮಗ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿದಾನೆ ಅಂತ ಹೇಳಿದ್ರೆ ನಮ್ಮ ಎಲ್ಲಿ ನಮ್ಮ ಕೀಳು ಮಟ್ಟಕ್ಕೆ ನಾವು ನೋಡ್ತಾರೋ ಮಂದಿ ಅಂತೇಳಿ. ಇವತ್ತು ಆ ಪರಿಸ್ಥಿತಿ ಇಲ್ಲ. ಸಾಲ ಸೂಲ ಮಾಡಿದ್ರೆ ಮಕ್ಕಳು ಓದಿಸ್ಬೇಕು ಅಂತಕ್ಕಂಥ ಪರಿಸ್ಥಿತಿಗೆ ಇವತ್ತು ಸಮಾಜ ಬಂದಿದೆ. ಅದು ಒಂದ್ ಕಡೆ ಒಪ್ಕೊಳ್ಳೋಣ. ಆದ್ರೆ ಏನ್ ಕೀಳಿರಿಮೆ ಇರ್ತಕ್ಕಂಥದ್ದಿದೆ, ಸರ್ಕಾರಿ ಶಾಲೆ ಹೋದ್ರೆ ನನ್ನ ಮಗನ ಖಾಸಗಿ ಶಾಲೆ ಓದಿಸಕ್ಕೆ ಆಗ್ಲಿಲ್ಲ ಅಂತಕ್ಕಂಥ ಭಾವನೆ ಇದೆ, ಅದು ಬೇಡ ಅಂತಕ್ಕಂಥದ್ದು. ಅದನ್ನು ತೊಡೆದು ಹಾಕ್ಬೇಕು ಅಂತ ಹೇಳಿದ್ರೆ ಇವತ್ತು ನಿಜ ಕೂಡ ಕೆಲವೊಂದು ಕೆಲವೊಂದು ಶಾಲೆಗಳನ್ನ ಕೆಲವು ಶಿಕ್ಷಕರ ನಾನು ಅಭಿನಂದಿಸ್ತೇನೆ. ನೀವು ನೀವು ಗುಂಪು ಮಾಡ್ಕೊಂಡು ವಾಟ್ಸಪ್ ಗ್ರೂಪನ್ನು ಮಾಡ್ಕೊಂಡು ಅದರಲ್ಲಿ ವಿಚಾರಗಳು ಹಂಚ್ಕೊಳ್ತಕ್ಕಂಥದ್ದು, ಅಥವಾ ಮನೆ ಮನೆಗೆ ಶನಿವಾರನೇ ಎಲ್ಲ ಹೋಗ್ತಾ ಇದ್ರಿ. ಚಳಿಗೇರಿಯಲ್ಲೇ ಕೇಳಿದೆ ನಾನು, ಚಳಿಗೇರಿ ಶಾಲಾ ಶಿಕ್ಷಕರ ಮನೆ ಮನೆಗೆ ಹೋಗಿ ಆ ಮಕ್ಕಳಿಗೆ ಯಾವ ರೀತಿ ನಿಮ್ಗೆ ಪಾಠ ಆಗ್ತಾ ಇದೆ, ಏನ್ ನಿಮ್ಗೆ ತಿಳಿಯವಲ್ದು ಅಂತಕ್ಕಂಥ ಕೇಳ್ತಕ್ಕಂಥದ್ದಾಯ್ತು. ಕೆಲವೊಂದು ಕಡೆ ಮತ್ತೊಬ್ಬ ಶಿಕ್ಷಕರು ತಮ್ಮ ತಮ್ಮ ಚರ್ಚೆ ಮಾಡಿ ವಿದ್ಯಾರ್ಥಿಗಳು ಹೆಂಗಿರ್ಬೇಕು ಅಂತ ಹೇಳಿದ್ರೆ ಮುಕ್ತವಾಗಿ ನೀವು ಚರ್ಚೆ ಮಾಡ್ತಕ್ಕಂಥದ್ದಾಗಬೇಕು.
ಮುಕ್ತವಾಗಿ ಚರ್ಚೆ ಮಾಡ್ತಕ್ಕಂಥದ್ದು ಆಗ್ಬೇಕು ಅಂತ ಮಾತ್ರ ಆ ಮಗುವಿನ ಸಾಮರ್ಥ್ಯ ಎಷ್ಟಿದೆ, ಯಾವ ರೀತಿ ನಾವು ಪಾಠ ಮಾಡಿದ್ರೆ ಮುಂದಕ್ಕೆ ಬರೋಕ್ಕೆ ಸಾಧ್ಯ ಆಗ್ತದೆ, ಅವೆಲ್ಲವನ್ನೂ ಕೂಡ ತಿಳ್ಕೊಂಡಾಗ ಮಾತ್ರ ಒಬ್ಬ ನಿಜವಾದ ಗುರು ಆಗೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ನನ್ನ ಭಾವನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತೇನೆ. ಹಾಗಾಗಿ ತಮ್ಮೆಲ್ಲರೂ ಕೂಡ ಒಂದು ವಿನಂತಿಯನ್ನು ಮಾಡ್ಕೊಂಡು, ಇನ್ನೂ ಯಾಕಂದ್ರೆ ಪ್ರತಿ ವರ್ಷ ಆಗ್ತಕ್ಕಂಥದ್ದಿದೆ, ನಾವು ಭಾಷಣ ಮಾಡಿ ಎಲ್ಲರೂ ಇಳಿದು ಹೋಗ್ಬಿಡ್ತಾರೆ. ವೃತ್ತಿಯಿಂದ ನಿವೃತ್ತಿಯಿಂದ ಆಗಿರ್ತಕ್ಕಂಥ ಶಿಕ್ಷಕರಿಗೆ ಗೌರವ ಕೊಡ್ತಕ್ಕಂಥದ್ದು ನಾವು ಬಹಳ ಮುಖ್ಯ. ಅವರು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡಿದೆ. ಬಹುಶಃ ನನಗನ್ನಿಸ್ತದೆ, ನನ್ನ ಭಾಷಣ ಆದ್ಮೇಲೆ ಭಾಳಷ್ಟು ಜನ ಎದ್ದು ಊಟಕ್ಕೆ ಹೋಗಿರಿ, ಅವ್ರು ಯಾರು ಸನ್ಮಾನ ಮಾಡ್ಸಬೇಕು ಅಂತ ಬಂದ್ರೆ ಅವ್ರು ಮಾತ್ರ ಇರ್ತಾರೆ ಏನೋ ಅಂತೇಳಿ. ಆ ರೀತಿ ಆದ್ರೆ ಬಹುಶಃ ನಿಮ್ಮ ವೃತ್ತಿಗೆ ನೀವು ಗೌರವ ತಂದು ಕೊಟ್ಟಂಗಲ್ಲ ಇದು. ದಿನನಿತ್ಯ ನಾವೆಲ್ಲರೂ ಕೂಡ ಊಟ ಮಾಡ್ತೇವೆ. ಅದು ಊಟ ಮಾಡ್ತಕ್ಕಂಥದ್ದು, ಮಲಗ್ತಕ್ಕಂಥದ್ದು, ಕೆಲಸ ಮಾಡ್ತಕ್ಕಂಥದ್ದು, ಇರ್ತಕ್ಕಂಥದ್ದೇ ಅದೆಲ್ಲ ಸಹಜವಾಗಿರ್ತಕ್ಕ ಪ್ರಕ್ರಿಯೆ ಅದು. ಅದು ಇಂಥ ಸಮಾರಂಭದಲ್ಲಿ ಕೂಡ ನಾವು ಊಟಕ್ಕೆ ಬಡ್ಕೊಂಡು ಹೋಗೋದು ಆಗಬಾರ್ದು ಅಂತಕ್ಕಂಥದ್ದು. ಬಂದಿರ್ತಕ್ಕಂಥ ಮಾತುಗಳನ್ನು ಕೇಳಬೇಕು. ನಾವೆಲ್ಲರೂ ಕೂಡ ಈ ಸಮಾಜವನ್ನು ತಿರ್ತಕ್ಕಂಥದ್ದು, ಸಮಾಜ ಯಾವ ರೀತಿ ನಡ್ಕೊಳ್ಬೇಕು ಅಂತಕ್ಕಂಥ ಪಾಠ ಕೊಡ್ತಕ್ಕಂಥದ್ದು. ಅದಕ್ಕೆ ಹಿಂದೆ ಹೇಳ್ತಿದ್ರು, ಮಾಸ್ತರ್ ಏನೇ ಮಾಡಕ್ಕೆ ನಿಂತು ಮಾಡಿದ್ರೆ ಹುಡುಗರು ಓಡಾಡ್ ಮಾಡ್ತಾರೆ ಅಂತ ಹೇಳ್ತಿದ್ರು. ಅದು ಇವತ್ತಿಗೆ ಕೂಡ ಪರಿಸ್ಥಿತಿ ನೀವು ನೋಡಿ ಕಲ್ಕೊಳ್ತಾರೆ, ಹಿರಿಯರು ನೋಡಿ ಕಲ್ಕಂತಕ್ಕಂಥ ಕಲ್ ಕಲಿತಕ್ಕಂಥದ್ದು ಇನ್ನೂ ಇದೆ. ಹಾಗಾಗಿ ನೀವೇ ಮಾದರಿ ಒಂದು ಕಾರ್ಯಕ್ರಮ ಮಾಡಿದ್ರಪ್ಪ ಯಾವ ರೀತಿ ಅಂತ ಹೇಳಿದ್ರೆ ಎಲ್ಲರೂ ಅಲ್ಲೇ ಇದ್ರು ಅಂತೇಳಿ. ಇನ್ನೂ ನಡೆದ ಬಟ್ಟೆ ನೋಡಲ್ಲಿ ಅದು ಮುಗಿಯೋದಿಲ್ಲ. ನೀವು ಡ್ರೆಸ್ ಕೋಡ್ ಭಾಳ ಚೆನ್ನಾಗಿದೆ, ಬ್ಯಾಡ ಅನ್ನೋಗಿಲ್ಲ, ಅದು ಇದು ಮುಗಿದ ಮೇಲೆ ಅದು ಮಾಡಬೇಕು ಅಂತಕ್ಕಂಥದ್ದು. ಹಾಗಾಗಿ ಶಿಕ್ಷಣ ವ್ಯವಸ್ಥೆಯನ್ನ ಬಹಳಷ್ಟು ಬಲಿಷ್ಠಗೊಳಿಸಬೇಕು. ಈ ದೇಶದ ಶಕ್ತಿ ಏನಾದರೂ ಇದ್ರೆ ಅದು ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಭಾವನೆ, ನಿಮ್ಮಲ್ಲಿರ್ತಕ್ಕಂಥ ಒಂದು ಸಾಮರ್ಥ್ಯದ ಮೇಲೆ ಈ ದೇಶವನ್ನು ಕಟ್ಟೋದಕ್ಕೆ ಸಾಧ್ಯ ಆಗ್ತದೆ. ನೀವು ಬರೀ ಪಾಠ ಮಾಡ್ತಕ್ಕಂಥದ್ದಲ್ಲ, ದೇಶಭಕ್ತಿಯ ವಿಚಾರಗಳನ್ನ, ಇಂದಿನ ನಮ್ಮ ಪೂರ್ವಜರು ಹಾಕಿಕೊಟ್ಟಿರ್ತಕ್ಕಂಥ ಪರಂಪರೆಯನ್ನ, ಆ ಸಂಸ್ಕೃತಿಯನ್ನ ನಾವು ಯಾವ ರೀತಿ ನೆನಿಬೇಕು ಅಂತಕ್ಕಂಥದ್ದು ಮಾನವೀಯ ನೆಲೆಗಳನ್ನ ಕಲಿಸ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಯಾರೋ ಇನ್ನು ನಮ್ಮ ಪಿ ಎಚ್ ಡಿ ಎಲ್ಲ ಬರ್ಕೊಟ್ರೆ ನೀವು ಓದಿ ಇದು ಮಾಡ್ಬೇಕು ನೀವು ಅಂತೇಳಿ ನನಗೆ ಇದು ನೋಡ್ಕೊಂಡು ಮಾತಾಡಕ್ಕೆ ಬರೋಗಿಲ್ಲ, ಅದೊಂದು ದೊಡ್ಡ ಸಮಸ್ಯೆ ನನಗೆ. ಹಾಗಾಗಿ ಇವತ್ತು ರಾಧಾಕೃಷ್ಣನ್ ಅವರ ಒಬ್ರು ಯಾವ ರೀತಿ ಇವತ್ತು ನನ್ನ ಜನ್ಮ ದಿನಾಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ ನಾನು ಬಹಳ ಖುಷಿಯಿಂದ ಆಗ್ಬೋದು ಅಂತೇಳಿ ನಾನು ಹೇಳ್ತೀನಿ. ಯಾರ ಮಾಡಕತ್ತಿದ್ರು ಕೂಡ ಇಲ್ಲರಿ, ನಮ್ಮ ನನ್ನ ಅಭಿಮಾನಿಗಳು ಮಾಡಕತ್ತಾರೆ, ನಮ್ಮ ಹುಡುಗರು ಮಾಡಕತ್ತಾರೆ ಅಂತ ಎಲ್ಲ ಸಹಾಯ ನಾನು ಮಾಡಿರ್ತೀನಿ. ಆದ್ರೆ ಆದ್ರೆ ನನ್ಗೆ ಯಾವುದರಲ್ಲೂ ಕೂಡ ನನಗೆ ಸಂತೋಷ ಇಲ್ಲ. ನನ್ನ ಜನ್ಮ ದಿನಾಚರಣೆ ನೀವು ಮಾಡಬೇಕು ಅನ್ನೋದಾದ್ರೆ ಅದು ಶಿಕ್ಷಕರ ಜನ್ಮ ದಿನಾಚರಣೆ ಮಾಡಿ ಅಂತಕ್ಕಂಥ ದೊಡ್ಡ ಮಾತನ್ನ ಏನು ಸರ್ವಪಲ್ಲಿ ರಾಧಾಕೃಷ್ಣ ಅವರು ಹೇಳಿದ್ದಾರೆ. ಅವರ ದಾರಿಯಲ್ಲಿ ನಾವು ನಡಿಬೇಕು ಅಂತೇಳಿ ಅವ್ರು ಗೌರವ ತಂದುಕೊಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಕೈ ಕಾಲು ಕಲ್ತಿರ್ತಕ್ಕಂಥ ಯಾವ ವಿದ್ಯಾರ್ಥಿನ ಡಾಕ್ಟರ್ ಆದೆ, ಅಥವಾ ಯಾವ ವಿದ್ಯಾರ್ಥಿ ನಾನು ಇಂಜಿನಿಯರ್ ಆದೆ, ಅಥವಾ ಎಮ್ ಎಲ್ ಆರ್ ಆದ ಅಂತ ಹೇಳಿದ್ರೆ ಆ ಪ್ರಶ್ನೆ ಬೇರೆ. ಯಾಕೆ ಸರ್?
ಎಮ್ ಎಲ್ ಎ ಎಮ್ L ಆದ್ರೆ ನಾನು ಈ ಥರ ಕಲ್ಸಿದ್ರು ಅಂತ ಹೇಳೋದಿಲ್ಲ. ಡಾಕ್ಟರ್ ಇಂಜಿನಿಯರ್ಸ್ ಮಾತು ಹೇಳ್ತಾರೆ, ಒಬ್ಬರು ಆದ್ರು ಅಂತಕ್ಕಂಥದ್ದಲ್ಲ. ನಾನು ಆ ಶಾಲೆ ಇದ್ದೆ, ನಾವೆಲ್ಲರೂ ಕೂಡ ಆ ರೀತಿಯೊಳಗೆ ಆಗ್ತಕ್ಕಂಥ ಶಕ್ತಿ ನನ್ನ ಶಿಕ್ಷಕರು ತುಂಬಿದ್ರು ಅಂತಕ್ಕಂಥ ಮನೋಭಾವನೆಯೊಳಗೆ ಅವ್ರು ನೀವೆಲ್ಲರೂ ಕೂಡ ಕಲಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿ, ಬಹುಶಃ ಹೆಚ್ಚಿಗೆ ಮಾತನಾಡದೆ, ಇನ್ನು ಬಹಳಷ್ಟು ಕಾರ್ಯಕ್ರಮ ಇದೆ, ಹೆಚ್ಚಿಗೆ ಮಾತನಾಡದೆ ನಾನು ಈಗಾಗಲೇ ಹಸನ್ ಸಾಹೇಬ್ ದೋಟಿಯಾಳ್ ಸಾಹೇಬ್ ಹೇಳಿದಾಗೆ ನಾವು ನಿರೀಕ್ಷೆ ಮಾಡ್ತಕ್ಕಂಥ ಇಷ್ಟೇ, ನಿಮ್ಮಿಂದ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸುವಲ್ಲಿ ತಾವೆಲ್ಲರೂ ಕೂಡ ಪರಿಶ್ರಮ ವಹಿಸಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳಿ ತಮ್ಮೆಲ್ಲರಿಗೂ ಶುಭವಾಗಲಿ. ವೃತ್ತಿಯಿಂದ ನಿವೃತ್ತಿಯಾಗಿರ್ತಕ್ಕಂಥ ಶಿಕ್ಷಕರು ಮುಂದಿನ ತಮ್ಮ ಜೀವನ ಬಹಳ ಸುಗಮವಾಗಿ ಸಂತೋಷವಾಗಿ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಶುಭ ಕೋರಿ ಒಳ್ಳೆಯದಾಗಲಿ ಅಂತ ಎಲ್ಲರೂ ಕೂಡ ಬಯಸಿ ಮಾತು ಮುಗಿಸಿ.